ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, Seetha Rama ಧಾರಾವಾಹಿಯಲ್ಲಿ ಬಿಗ್ ಟ್ವಿಸ್ಟ್ ಒಂದು ಬಂದಿದೆ ಅಂತಲೇ ಹೇಳ್ಬೋದು. ಅದೇನಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆಯೇ ಈಗಾಗಲೇ ರಾಮ್ ಶ್ಯಾಮ್ ಇಬ್ಬರೂ ಸಹ ಹಳೆಯ ಸ್ನೇಹಿತರು. ಹಾಗೆ ಶ್ಯಾಮ್ ಮತ್ತು ಶ್ಯಾಮ್ನ ಹೆಂಡತಿಯಾದಂಥ ಶಾಲಿನಿ ಚಾಂದಿನಿಯ ಒಂದು ಮಾತಿನಿಂದ ಮನೆ ಬಿಟ್ಟು ರಾಮ್ ಮನೆಗೆ ಗಣಪತಿ ಪೂಜೆಗೆ ಅಂತ ಹೇಳಿ ಬಂದಿದ್ದಾರೆ. ಇಲ್ಲಿ ಗಣಪತಿ ಪೂಜೆ ಹಾಗೆ ಹಬ್ಬವನ್ನು ಮುಗಿಸ್ಕೊಂಡು ಆಮೇಲೆ ನಾವು ಹೊಸ ಮನೆಯನ್ನು ಹುಡ್ಕೋಣ ಅಂತ ಶ್ಯಾಮ್ ಶಾಲಿನಿಗೆ ಸಮಾಧಾನ ಮಾಡಿ ರಾಮ್ ಮನೆಗೆ ಕರ್ಕೊಂಡು ಬಂದಾಗಿದೆ. ಈ ಕಡೆ ಸಿಹಿ ಮತ್ತು ಅನಿಕೇತ್ ಹಾಗೆ ಅನಿಕೇತ್ ಫ್ರೆಂಡ್ಸು ಎಲ್ಲರೂ ಸೇರಿ ಗಣಪತಿಯನ್ನು ಕೂರಿಸಿ ಪೂಜೆಯನ್ನು ಮಾಡೋದಕ್ಕೆ ಅಂತ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿ ಪೂಜೆ ಮಾಡಿದ್ದಾರೆ. ಹಾಗೆ ಸಾಧನ ಇಲ್ಲಿ ಗೌರಿನೇ ಇಲ್ವಲ್ಲ, ಗೌರಿಯಲ್ಲಿ ತಂದೆ ಇಲ್ಲ ಅಂತ ಹೇಳಬೇಕಾದಾಗ ಮೇಘಶ್ಯಾಮ್ ಸಾಧನ ಮಾತಿಗೆ ಗೌರಿ ಬಂದ್ಲಲ್ಲ ಅಂತೇಳಿ ಸಿಹಿನ ನೋಡಿ ಗೌರಿ ದೇವಿಗೆ ಹೋಲಿಸಿದ್ದಾನೆ. ಹಾಗೆಯೇ ಗಣಪತಿಯ ಪೂಜೆಯನ್ನು ಸಾಂಗವಾಗಿ ಎಲ್ಲರನ್ನೂ ನೆರವೇರಿಸಿದ್ದಾರೆ. ಹಾಗೆ ಮುದ್ದು ಮಕ್ ಮಕ್ಕಳನ್ನು ನೋಡಿದಂಥ ಶ್ಯಾಮ್ ಈ ಎಲ್ಲ ಮಕ್ಕಳು ಸೇರಿ ಎಷ್ಟು ಚೆನ್ನಾಗಿ ಗಣಪತಿಯನ್ನು ಮಾ ಕೂರಿಸಿ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಗಣಪತಿ ಇವರೆಲ್ಲರಿಗೂ ವರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ನಾನು ಗಣಪತಿಗೆ ತುಂಬಾ ವರವನ್ನು ಕೇಳಿದ್ದೀನಿ ಅಂತ ಸಿಹಿ ಹೇಳ್ತಾಳೆ. ಹೌದಾ, ನೀನೇನು ಕೇಳ್ಕೊಂಡಿದ್ಯಾ ಸಿಹಿ ಪುಟ್ಟ ಅಂತ ಕೇಳಬೇಕಾದಾಗ, ನನಗೆ ತಮ್ಮ ಪಾಪು ಬೇಕು, ಹಾಗಾಗಿ ನಾನು ದೇವ್ರ ಹತ್ರ ಎಷ್ಟೊಂದು ಸತಿ ತಮ್ಮ ಪಾಪು ಕೊಡು ಅಂತ ಕೇಳ್ಕೊಂಡಿದ್ದೀನಿ ಅಂತ ಸಿಹಿ ಹೇಳ್ತಾಳೆ. ಹೌದು, ನಿನಗೆ ತಮ್ಮ ಪಾಪುನೂ ಸಿಗಲಿ, ನಾವು ಹುಡುಕ್ತಿರುವಂಥ ನಮ್ಮ ಪಾಪುನೂ ನಮಗೆ ಸಿಗಲಿ ಅಂತ ಶ್ಯಾಮ್ ಹೇಳ್ತಾನೆ. ಆ ಮಾತನ್ನು ಕೇಳಿದಂಥ ಭಾರ್ಗವಿಗೆ ಶಾಕ್ ಆಗುತ್ತೆ ಸ್ನೇಹಿತರೆ. ಏನು ನೀವು ಪಾಪುನ ಹುಡುಕ್ತಿದ್ದೀರಾ, what you mean Shyam ಅಂತ ಕೇಳ್ತಿದ್ದಾನೆ. ಅದು ಒಂದು ಲಾಂಗ್ ಸ್ಟೋರಿ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಶಾಲಿನಿ, ಹಾಗೇನಿಲ್ಲ ಚಿಕ್ಕಿ, ನಮಗೆ ಸರೋಗೇಟ್ ಮದರ್ ಮೋಸ ಮಾಡಿ ನಮ್ಮ ಮಗುನ ತೊಗೊಂಡು ಹೋಗ್ಬಿಟ್ಟಿದ್ದಾಳೆ ಅಂತ ಸುಳ್ಳು ಹೇಳ್ತಾಳೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಸಿಹಿ ಪುಟ್ಟ ಗಣೇಶನಿಗೆ ಬೇಡ್ಕೋತಾಳೆ, ಗಣೇಶ ನಿನಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ, ಇವ್ರಿಗೆ ಡಾಕ್ಟರ್ ಅಂಕಲಿಗೆ ಅವ್ರ ಪಾಪು ಬೇಗ ಸಿಗೋ ಹಾಗೆ ಮಾಡು ಅಂತ ಸಿಹಿ ಮುಕ್ತ ಮನಸ್ಸಿನಿಂದ ಒಳ್ಳೆ ಮನಸ್ಸಿನಿಂದ ದೇವರಲ್ಲಿ ಕೇಳ್ತಾಳೆ. ಈ ಒಂದು ಪ್ರಾರ್ಥನೆ ಫಲಿಸದಿದ್ರೇ ಚೆನ್ನಾಗಿರುತ್ತೆ ಅಂತ ವೀಕ್ಷಕರೆಲ್ಲರ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಯಾಕಂತಂದರೆ ಸಾಕಷ್ಟು ನೋವು, ನಲ್ ನಲಿವು, ಸಂಕಟಗಳನ್ನು ಅನುಭವಿಸಿ ಸೀತಾ ಸಿಹಿಯನ್ನು ಸಾಕಿರ್ತಾಳೆ. ಅವಮಾನವನ್ನು ಅಪವಾದವನ್ನು ಹೊತ್ಕೊಂಡು ಸಾಕಿರ್ತಾಳೆ. ಈಗ ಸಿಹಿ ಗಣಪತಿ ಹತ್ರ ಕೇಳ್ಕೊಂಡಂಥ ಪ್ರಾರ್ಥನೆ ಫಲಿಸಿದರೆ ಸಿಹಿ ನಾಳೆ ಶ್ಯಾಮ್ ಮತ್ತು ಶಾಲಿನಿಗೆ ಮಗ್ ಮಗಳನ್ನೋದು ಸತ್ಯ ಗೊತ್ತಾದರೆ ಅವಳನ್ನು ಅವರು ಕರ್ಕೊಂಡೋಗ್ತಾರೆ. ಆಗ ಸೀತಾ ಇಂದ ಸಿಹಿ ದೂರ ಆದರೆ ಸೀತಾ ಖಂಡಿತ ಬದುಕಲ್ಲ. ಹಾಗಾಗಿ ಈ ಒಂದು ಪ್ರಾರ್ಥನೆಗೆ ದೇವರು ಅಸ್ತು ಅನ್ನದೇ ಇರಲಿ ಅನ್ನೋದು ಎಲ್ಲ ಒಂದು ವೀಕ್ಷಕರ ಒಂದು ಪ್ರಾರ್ಥನೆಯಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಸಿಹಿ ದೇವ್ರ ಹತ್ರ ಬೇಡ್ಕೊಂಡಿದ್ದನ್ನು, ಪ್ರಾರ್ಥನೆ ಮಾಡ್ಕೊಂಡಿದ್ದನ್ನು ಶಾಲಿನಿ ನೋಡಿ ಮನಸ್ಸಿನಲ್ಲಿಯೇ ದುಃಖ, ಸಂತೋಷ, ಸಂಕಟ ಎಲ್ಲನೂ ಆಗಿದೆ. ಈ ಕಡೆ ಮೇಘಶ್ಯಾಮ್ ಸಿಹಿ ಪ್ರಾರ್ಥನೆಯನ್ನು ಮಾಡಿದ್ದನ್ನು ಕಂಡು ಒಳ್ಳೆ ಮನಸ್ಸಿನಿಂದ ಯಾರು ಕೇಳ್ಕೊಳ್ತಾರೋ ಅವರಿಗೆ ದೇವರು ಖಂಡಿತ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿದ್ದಾನೆ. ಈ ಕಡೆ ಸಾಧನ, ಇಲ್ಲ ಶ್ಯಾಮ್, ನಮ್ಮ ಸಿಹಿ ಏನು ಹೇಳಿದ್ರು ನಿಜ ಆಗುತ್ತಂತೆ, ಹಾಗಾಗಿ ಇದು ಸಹ ನಿಜ ಆಗೇ ಆಗುತ್ತೆ, ನಿಮ್ಮ ಮಗು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದಾಳೆ. ಈ ಒಂದು ಸಿಹಿ ಕೇಳಿದಂಥ ಡಾಕ್ಟರ್ಗೆ ತಮ್ಮ ಮಗಳು ಸಿಗಲಿ ಅಂತ ಕೇಳ್ಕೊಂಡಂಥ ಸಿಹಿಯ ಒಂದು ಪ್ರಾರ್ಥನೆ ಗಣಪತಿ ಈಡೇರಿಸದಿದ್ದರೆ ತುಂಬಾ ಒಳ್ಳೆಯದು ಅನ್ನೋದು ಎಲ್ಲ ಒಬ್ಬ ವೀಕ್ಷಕರ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಹಾಗೆ ಧಾರಾವಾಹಿಯ ಮತ್ತಷ್ಟು ಮಾಹಿತಿಗಳಿಗಾಗಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.